ಹರಿ ಓಂ, ಎಲ್ಲರಿಗೂ ನಮಸ್ಕಾರ. ನಾಸ್ತಿ ಮಾತೃ ಸಮಾಛಾಯ ನಾಸ್ತಿ ಮಾತೃ ಸಮಾ ಗತಿ ನಾಸ್ತಿ ಮಾತೃ ಸಮ ತ್ರಾಣಂ ನಾಸ್ತಿ ಮಾತೃ ಸಮಾಪ್ರಿಯ ಅನ್ನುವಂತಹ ಒಂದು ಮಾತು ಸಂಸ್ಕೃತದಲ್ಲಿದೆ. ನೋಡಿ, ಮಾತೃಗೆ ಅಂದರೆ ತಾಯಿಗೆ ಸಮಾನವಾದಂತಹ ನೆರಳಿಲ್ಲ. ಅಂದರೆ ಆಕೆಯೇ ಒಂದು ನೆರಳು ಕೊಡುವುದರಲ್ಲಿ ಎತ್ತಿದ ಕೈ, ಮಕ್ಕಳನ್ನು ಕಾಪಾಡುವುದರಲ್ಲಿ ಎತ್ತಿದ ಕೈ. ತನಗೆ ಎಷ್ಟೇ ತೊಂದರೆಯಾಗಲಿ ತನ್ನ ಮಕ್ಕಳು ಸುಖವಾಗಿರಬೇಕು, ತನ್ನ ಯಜಮಾನ ಸುಖವಾಗಿರಬೇಕು ಅಂತ ಸದಾಕಾಲ ಬಯಸುವಂತಹ ಒಂದು ಜೀವ ಅಂತ ಇರೋದಾದರೆ ಅದು ನಮ್ಮ ಹೆತ್ತ ತಾಯಿ ಮಾತ್ರ. ಮತ್ತು ನಂತರ ಆ ಒಂದು ಶ್ಲೋಕದಲ್ಲಿ ಮುಂದಿನ ಭಾಗ ಹೇಳುತ್ತೆ, ನಾಸ್ತಿ ಮಾತೃ ಸಮಾಗತಿ ಅಂದರೆ ಆಕೆಗೆ ಸಮಾನರಾದ ಗತಿ, ರಕ್ಷಣೆ, ಪ್ರಿಯ ವಸ್ತು ಬೇರೆ ಯಾವುದೂ ಇಲ್ಲ. ಸೊ ಆಕೆನೇ ಅತ್ಯಂತ ಒಂದು ಕೊನೆಯದಾಗಿ ನಮ್ಮನ್ನು ಕಾಪಾಡುವಂತಹ ಒಂದು ದೇವರು ಅನ್ನೋದಾದರೆ ಅದು ನಮ್ಮ ತಾಯಿ ದೇವರು ಮಾತ್ರ ಅನ್ನುವಂತಹ ಮಾತನ್ನು ಆ ಒಂದು ಪ್ರಾಜ್ಞರು ನಮಗೆ ಹೇಳ್ತಾ ಇದ್ದಾರೆ. ಮತ್ತು ನಾಸ್ತು ಮಾತ್ರ ಸಮತ್ರಾಣಂ. ನೋಡಿ, ಆಕೆ ನಮ್ಮನ್ನು ಒಂಬತ್ತು ತಿಂಗಳ ಕಾಲ ಹೊಟ್ಟೆಯಲ್ಲಿ ಧರಿಸ್ತಾಳೆ. ಆ ಒಂದು ಧರಿಸಿದಂತಹ ಒಂದು ಒಂದು ಋಣ ಏನಿದೆ ನಮ್ಮ ಮೇಲಿರುವಂಥ ಋಣ, ಅದು ಅದನ್ನು ತೀರಿಸೋದಕ್ಕೆ ಈ ಜನ್ಮದಲ್ಲಿ ನಾವು ಎಷ್ಟು ಆಕೆಯ ಸೇವೆ ಮಾಡಿದರೂ ಕೂಡ ಅದು ತೀರೋದಿಲ್ಲ. ಒಂ ಏಳು ಜನ್ಮಗಳು ಎತ್ತಿ ಬಂದು ಆಕೆಯ ಸೇವೆ ಮಾಡಿದರೂ ಕೂಡ ಆಕೆಯ ಒಂದು ಬಾರಿ ನಮ್ಮನ್ನೇನು ಹೆತ್ತಿರ್ತಾಳೆ, ಒಂಬತ್ತು ತಿಂಗಳು ಹೆತ್ತು ಹೊತ್ತು ಏನು ಮಾಡಿರ್ತಾಳೆ, ಅದು ಖಂಡಿತ ನಮಗೆ ಋಣ ತೀರಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ನಾವು ತಾಯಿಯ ಸೇವೆಯನ್ನು ನಿರಂತರವಾಗಿ ಆಕೆಯ ಕಣ್ಣುಗಳಲ್ಲಿ ನೀರು ಬರದಂತೆ ನಾವು ಆಕೆಯನ್ನು ತುಂಬ ಚಂದ ನೋಡಿಕೊಳ್ಳಬೇಕು. ಮತ್ತು ಕೊನೆಯಲ್ಲಿ ಆ ಕವಿ ಹೇಳ್ತಾರೆ, ನಾಸ್ತಿ ಮಾತೃ ಸಮ ಪ್ರಿಯ ಅಂದರೆ ಆಕೆಗಿಂತಲೂ ಪ್ರಿಯವಾದ ಒಂದು ವ್ಯಕ್ತಿ ಈ ಪ್ರಪಂಚದಲ್ಲಿ ಯಾರ್ಯಾರೂ ಇಲ್ಲ. ಅತ್ಯಂತ ನಿಕಟವರ್ತಿಯಾದ ತನ್ನ ತನ್ನದೇ ಒಂದು ಶರೀರ ಅನ್ನೋದಾದರೆ ಅದು ತಾಯಿ ಮಾತ್ರ. ಸೊ ಹಾಗಾಗಿ ಇಂತಹ ತಾಯಿ ದೇವರನ್ನು ನೀವು ಚಂದ ನೋಡ್ಕೊಳ್ಬೇಕು, ಆಕೆ ಸುಖವಾಗಿರುವಂತೆ ನೋಡ್ಕೊಳ್ಬೇಕು, ಆಕೆಯ ಕಣ್ಣೀರಲ್ಲಿ ನೀರು ತರಿಸಬಾರದು. ಮತ್ತು ನಾನು ಹೇಳುವಂಥದ್ದು, ವಯಸ್ಸಾದ ಮೇಲೆ ಆಕೆಗೆ ಸರಿಯಾಗಿ ಕಣ್ಣು ಕಾಣಿಸೋದಿಲ್ಲ, ಕಿವಿ ಕೇಳಿಸೋದಿಲ್ಲ, ಮತ್ತು ಹೇಳಿದ್ದನ್ನೇ ಬಾರಿ ಬಾರಿ ಹೇಳ್ತಾ ಇರ್ತಾಳೆ, ಆರೋಗ್ಯದ ಸಮಸ್ಯೆಗಳಿರ್ತವೆ. ಸೊ ಹೀಗಾಗಿ ಆಕೆಯನ್ನು ಸದಾಕಾಲ ಚೆನ್ನಾಗಿ ಇಟ್ಕೊಂಡಿರಬೇಕು. ಕನಿಷ್ಠ ಒಂದು ಹದಿನೈದು ನಿಮಿಷನಾದರೂ ಆಕೆಯ ಜೊತೆ ಕುಳಿತುಕೊಂಡು ಆಕೆ ಹೇಳುವಂಥ ಮಾತುಗಳನ್ನು ನಿಧಾನವಾಗಿ ಆಲಿಸಿ ಆಕೆಯ ಹಿಂದಿನ ನೆನಪುಗಳನ್ನು ಹೇಳ್ತಾ ಇರುವಾಗ ನಾವು ಕೇಳ್ತಾ ಮತ್ತು ನಮಗೆ ಗೊತ್ತಿರುವಂಥ ಒಂದು ಒಳ್ಳೆಯ ಹಾಡನ್ನು, ಸಂಗೀತವನ್ನು ಆಕೆಯ ಜೊತೆ ಕುಳಿತುಕೊಂಡು ನಾವು ಹೇಳುವುದರಿಂದ, ಆಕೆ ಹೇಳುವಂಥ ಮಾತುಗಳನ್ನು ಕೇಳುವುದರಿಂದ ಆ ಒಂದು ಜೀವಕ್ಕೆ ತುಂಬ ಖುಷಿ ಸಿಕ್ಕತ್ತೆ. ಹೀಗೆ ತಮ್ಮ ತಾಯಿಯನ್ನು ತುಂಬ ಚಂದ ನೋಡಿಕೊಳ್ಬೇಕು. ಆಕೆಯೇ ದೇವರೆಂದು ಭಾವಿಸಿ ಆಕೆಯನ್ನು ವೃದ್ಧಾಶ್ರಮಕ್ಕೆ ಸೇರಿಸದೆ ನಿಮ್ಮ ಮನೆಯಲ್ಲೇ ಇಟ್ಟುಕೊಂಡು ಆಕೆಯ ಸೇವೆ ಮಾಡ್ತಾ ಸುಖವಾಗಿ ಜೀವನ ಸಾಗಿಸಬೇಕು. ಆಕೆಯ ಒಂದು ಆಶೀರ್ವಾದಕ್ಕೆ ಎಲ್ಲರೂ ಪಾತ್ರರಾಗಬೇಕು, ಮನೆಯ ಮಕ್ಕಳೆಲ್ಲ ಪಾತ್ರರಾಗಬೇಕು ಅಂತ ಹೇಳ್ತಾ, ಸೊ ಮಾತೃದೇವೋ ಭವ. ಜೈ ಶ್ರೀರಾಮ್, ಜೈ ಧನ್ವಂತರಿ.